ಆದರೆ ದಯವಿಟ್ಟು ನೀವು ರಸ್ತೆಯಲ್ಲಿದ್ದರೆ ಈ ಸಾಹಸಕ್ಕೆ ಕೈ ಹಾಕಬೇಡಿ. ಇಂದು ನಾನು ನಿಮಗೆ ಅಂಧರ ಬದುಕಿನ ಇಣುಕು ನೋಟವನ್ನ ನೀಡಲಿದ್ದೇನೆ. ಅದಕ್ಕಾಗಿ ನಾನು ಬಂದಿದ್ದೇನೆ mangaluru ಇನ ಬಿಜೈ ಕಾಪಿಕಾಡ್ನಲ್ಲಿರುವ dakshina kannada ಹಾಗೂ udupi ಜಿಲ್ಲೆಗಳ ಏಕೈಕ ಅಂಧಶಾಲೆ. ಬನ್ನಿ ಸ್ನೇಹಿತರೆ, ನಾವು ನೋಡೋಣ ಯಾವ ರೀತಿ ಸೈನ್ಸ್ ಫೇರ್ ಅನ್ನ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ ಮತ್ತು ಯಾವ ರೀತಿ ಇಲ್ಲಿನ ಅಂಧ ಮಕ್ಕಳು ವಿವಿಧ ಚಟುವಟಿಕೆಗಳಲ್ಲಿ ತಮ್ಮನ್ನೇ ತೊಡಗಿಸಿಕೊಳ್ಳುತ್ತಿದ್ದಾರೆ ಹಾಗೂ ಅಂಧತ್ವವನ್ನು ಮೀರಿ, ಸವಾಲುಗಳನ್ನು ಮೀರಿ ಸಾಮಾನ್ಯ ಶಿಕ್ಷಣವನ್ನು ಹೇಗೆ ಪಡೆಯುತ್ತಿದ್ದಾರೆ ಹಾಗೂ ಇಲ್ಲಿನ ಹಳೆ ವಿದ್ಯಾರ್ಥಿಗಳು ಹೇಗೆ ಉನ್ನತ ಮಟ್ಟಕ್ಕೆ ಇಂದು ಏರಿದ್ದಾರೆ ಎಂಬುದನ್ನು ನಾವು ಪ್ರತ್ಯಕ್ಷವಾಗಿ ನೋಡೋಣ. ಈ ಹೊತ್ತಿಗೆ ನಮ್ಮ ಜೊತೆ ಇದ್ದಾರೆ ಸೇವಾ ಭಾರತಿ ಟ್ರಸ್ಟ್ ನ ಕಾರ್ಯದರ್ಶಿಯಾಗಿರುವ ಶ್ರೀಯುತ ನಾಗರಾಜ್ ಭಟ್ ಅವರು.
ಫ್ರೀ ಆಗಿ ಎಲ್ಲ ನಾವು ಕೊಡ್ತಾ ಇದ್ದೇವೆ ಈ ಶಾಲೆಯಲ್ಲಿ. ವಸತಿ ಕೂಡ ಫ್ರೀ, ಎವ್ರಿಥಿಂಗ್ is free. ಇಂತಹ ಒಂದು ದೃಷ್ಟಿಮಾಂದ್ಯ ಮಕ್ಕಳು ಮನೆಯಲ್ಲಿ ಕುತ್ಕೊಳಿಸಬೇಡಿ.
ದೃಷ್ಟಿಹೀನ ಮಕ್ಕಳು ಯಾವುದೇ ರೀತಿಯಲ್ಲಿ ವಂಚಿತ ಆಗಬಾರದು ಎಂಬ ದೃಷ್ಟಿಯಿಂದ ಈ ಶಾಲೆಯಲ್ಲಿ ಅವರಿಗಾಗಿ ವಿಶೇಷ ಸೌಲಭ್ಯಗಳನ್ನ, ಆಟದ ಸಲಕರಣೆಗಳನ್ನ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಈ ಕಾಂಪಿಟೇಷನಲ್ ಥಿಂಕಿಂಗ್ ಅಂದ್ರೆ ಏನು ಮತ್ತು ಇದರ ಬಗ್ಗೆ ನೀವು ಯಾವ ರೀತಿ ಮಕ್ಕಳಿಗೆ ಕಲಿಸ್ತೀರಿ, ಇದೊಂದು ವಿವರಿಸಬಹುದಾ ಮೇಡಮ್? ಸೊ ಈ ರೀತಿ ಈ ಸೈನ್ಸ್ ಫೇರ್ ಅಲ್ಲಿ ದೃಷ್ಟಿಹೀನ ಮಕ್ಕಳಿಗೆ ಹಾಗೂ ದೃಷ್ಟಿ ಹೊಂದಿರುವ ಎಲ್ಲ ಮಕ್ಕಳಿಗೆ ಒಟ್ಟುಗೂಡಿ ಆಟ ಆಡುವ ವ್ಯವಸ್ಥೆಯನ್ನ, ಒಂದು ವಿಶೇಷ ವ್ಯವಸ್ಥೆಯನ್ನ ಇಲ್ಲಿ ಕಲ್ಪಿಸಿದ್ದಾರೆ. ನೋಡಿ ಸ್ನೇಹಿತರೆ, ನೋಡಿ, ಇದು ಅಂಧ ಮಕ್ಕಳು ಆಡುವ ludo.
Ramana Maharshi Academy for the Blind ಶಾಲೆಯಲ್ಲಿ ಈಗ ಮೊಟ್ಟ ಮೊದಲಿಗೆ ಈ ಬಾರಿ ಅವರು ಆನ್ಲೈನ್ ನಲ್ಲೇ ಹತ್ತನೇ ತರಗತಿಯ ಎಕ್ಸಾಮ್ಸ್ ಅನ್ನ, ಬೋರ್ಡ್ ಎಕ್ಸಾಮ್ಸ್ ಅನ್ನ ತಗೊಳ್ತಾ ಇದ್ದಾರೆ.
ಯಾವ ರೀತಿ ನಮ್ಮ ಸರ್ಕಾರದಿಂದ ಈ ಅಂಧ ಮಕ್ಕಳಿಗೆ ಬೇಕಾದ ಎಲ್ಲ ಸೌಲಭ್ಯ ಅಥವಾ ಸಪೋರ್ಟ್ ಬೇಕಾದ ಮಟ್ಟಿಗೆ ಸಿಗುತ್ತದೆಯಾ ಮೇಡಮ್? ಈ ಕಾರ್ಯಕ್ರಮನ ಯಾರಾದ್ರೂ ಸರ್ಕಾರಿ ಅಧಿಕಾರಿಗಳು ನೋಡ್ತಾ ಇದ್ರೆ ದಯವಿಟ್ಟು ಇಲ್ಲಿ ಗಮನಿಸಿ. ನಮಸ್ಕಾರ and welcome to Kudla Vibes. ನಾನು ಆಂಟನಿ ಡಿಸೋಜ. ಸ್ನೇಹಿತರೆ, ಒಂದು ಕ್ಷಣ ನಿಮ್ಮ ಕಣ್ಣುಗಳನ್ನ ಮುಚ್ಚಿಕೊಳ್ಳಿ ಈ ವಿಡಿಯೋ ನೋಡುತ್ತಿರುವಂತೆ, ಹಾಗೂ ಒಂದಿಷ್ಟು ಆಚೆ ಈಚೆ ಚಲಿಸಲು ನೋಡಿ, ಸುತ್ತಲಿರುವ ವಸ್ತುಗಳನ್ನ ಸ್ಪರ್ಶಿಸಲು ನೋಡಿ ಹಾಗೂ ಆ ವಸ್ತುಗಳ ಅರಿವನ್ನ ಪಡೆಯಲು ನೋಡಿ. ಏನು ಕಾಣ್ತಾ ಇದೆ ನಮಗೆ? ಆದರೆ ದಯವಿಟ್ಟು ನೀವು ರಸ್ತೆಯಲ್ಲಿದ್ದರೆ ಈ ಸಾಹಸಕ್ಕೆ ಕೈ ಹಾಕಬೇಡಿ. ನೀವು ಮನೆಯಲ್ಲಿದ್ದರೆ ಒಂದು ಕ್ಷಣ ಕಣ್ಣು ಮುಚ್ಚಿ ನಿಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿರುವ ವಸ್ತುಗಳನ್ನ ಸ್ಪರ್ಶಿಸಿ ಅದರ ಅರಿವನ್ನ ಪಡೆಯಲು ಪ್ರಯತ್ನಿಸಿ. ಅಬ್ಬಬ್ಬಬ್ಬ, ನನಗೆ ಏನೂ ತೋಚ್ತಾ ಇಲ್ಲ. ಅಂದಹಾಗೆ ಒಂದು ಕ್ಷಣವೂ ನಾನು ದೃಷ್ಟಿ ಇಲ್ಲದೆ ನನ್ನ ಸುತ್ತಮುತ್ತಲಿನ ಅರಿವನ್ನು ಪಡೆಯಲು ಇಷ್ಟು ನನಗೆ ಕಷ್ಟ ಆಗ್ತಾ ಇದೆ. ಹಾಗಿದ್ರೆ ಸ್ನೇಹಿತರೆ, ನೀವು ಊಹಿಸಿಕೊಳ್ಬೋದು, ಅಂಧ ಮಕ್ಕಳು ಪ್ರತಿದಿನ ಜೀವಮಾನವಿಡೀ ದೃಷ್ಟಿ ಇಲ್ಲದೆ ತಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಕೇವಲ ಸ್ಪರ್ಶದಿಂದ, ಚಲನವಲನದ ಶಬ್ದದಿಂದ ಅವರು ಗುರುತಿಸಿಕೊಳ್ಳುತ್ತಿದ್ದಾರೆ ಅಂದ್ರೆ ನೀವು ಊಹಿಸಿಕೊಳ್ಳಬಹುದು ಅವರ ದಿನನಿತ್ಯದ ಬದುಕು ಎಷ್ಟು ಕಷ್ಟಕರವಾಗಿದೆ ಎಂದು, ಎಷ್ಟೊಂದು ಸವಾಲುಗಳಿಂದ ಕೂಡಿದೆ ಎಂದು. ಹೌದು ಸ್ನೇಹಿತರೆ, ಇಂದು ನಾನು ನಿಮಗೆ ಅಂಧರ ಬದುಕಿನ ಇಣುಕು ನೋಟವನ್ನ ನೀಡಲಿದ್ದೇನೆ. ಅದಕ್ಕಾಗಿ ನಾನು ಬಂದಿದ್ದೇನೆ mangaluru ಇನ ಬಿಜೈ ಕಾಪಿಕಾಡ್ನಲ್ಲಿರುವ dakshina kannada ಹಾಗೂ udupi ಜಿಲ್ಲೆಗಳ ಏಕೈಕ ಅಂಧ ಶಾಲೆ. ಅದುವೇ Roman and Catherine Residential School for the Visually Impaired. Dakshina Kannada ಜಿಲ್ಲೆಯ ಈ ಏಕೈಕ ಅಂಧರ ಶಾಲೆಗೆ ನಾನು ವಿಶ್ವ ಅಂಧರ ದಿನದಂದು ಭೇಟಿ ನೀಡಿದ್ದೆ. ಇಲ್ಲಿನ ವಿದ್ಯಾರ್ಥಿಗಳೊಂದಿಗೆ ಸಂಭಾಷಣೆಯನ್ನು ನಡೆಸಿ ಅವರ ಚಟುವಟಿಕೆಗಳನ್ನು ವೀಕ್ಷಿಸಿ konkani ಪತ್ರಿಕೆ ರತ್ನೋ ಹಾಗೂ ಇಂಗ್ಲಿಷ್ ಪತ್ರಿಕೆ ಡೆಕ್ಕನ್ ಹೆರಲ್ಡ್ನಲ್ಲಿ ಲೇಖನವನ್ನ ಬರೆದು ಪ್ರಕಟಿಸಿದೆ. ಈ ಹಿನ್ನೆಲೆಯಲ್ಲಿ ಇಲ್ಲಿನ ಪ್ರಾಂಶುಪಾಲರಾದ ಶ್ರೀಯುತ ಕ್ಯಾಲಿಸ್ಟಸ್ ದೇಸಾಯಿ ಇವರು ನನ್ನ ಮೇಲೆ ಅಭಿಮಾನವಿಟ್ಟು ನನ್ನನ್ನು ಇಲ್ಲಿಗೆ ಆಹ್ವಾನಿಸಿದ್ದಾರೆ. ಅವರ ಆಹ್ವಾನಕ್ಕೆ ಓಗೊಟ್ಟು ನಾನು ಇಲ್ಲಿಗೆ ಭೇಟಿಯನ್ನ ನೀಡ್ತಾ ಇದ್ದೇನೆ. ಕಾರಣ, ಇಲ್ಲಿ ಇವತ್ತು ಸೈನ್ಸ್ ಫೇರ್ ಅನ್ನ ಹಮ್ಮಿಕೊಳ್ಳಲಾಗಿದೆ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ನಾವು ನೋಡೋಣ ಯಾವ ರೀತಿ ಸೈನ್ಸ್ ಫೇರ್ ಅನ್ನ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ ಮತ್ತು ಯಾವ ರೀತಿ ಇಲ್ಲಿನ ಅಂಧ ಮಕ್ಕಳು ವಿವಿಧ ಚಟುವಟಿಕೆಗಳಲ್ಲಿ ತಮ್ಮನ್ನೇ ತೊಡಗಿಸಿಕೊಳ್ಳುತ್ತಿದ್ದಾರೆ ಹಾಗೂ ಅಂಧತ್ವವನ್ನು ಮೀರಿ, ಸವಾಲುಗಳನ್ನು ಮೀರಿ ಸಾಮಾನ್ಯ ಶಿಕ್ಷಣವನ್ನು ಹೇಗೆ ಪಡೆಯುತ್ತಿದ್ದಾರೆ ಹಾಗೂ ಇಲ್ಲಿನ ಹಳೆ ವಿದ್ಯಾರ್ಥಿಗಳು ಹೇಗೆ ಉನ್ನತ ಮಟ್ಟಕ್ಕೆ ಇಂದು ಏರಿದ್ದಾರೆ ಎಂಬುದನ್ನು ನಾವು ಪ್ರತ್ಯಕ್ಷವಾಗಿ ನೋಡೋಣ. ಸ್ನೇಹಿತರೆ, ಇಂದು ಆಚರಿಸಲಾಗುತ್ತಿರುವ ರಾಷ್ಟ್ರೀಯ ವಿಜ್ಞಾನ ದಿನದ ಅಂಗವಾಗಿ ಇಂದು ಈ ಅಂಧರ ಶಾಲೆಯಲ್ಲಿ science fair twenty twenty five ಅನ್ನ ಆಚರಿಸಲಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇಂದು ನಾವಿಲ್ಲಿಗೆ ಬಂದಿದ್ದೇವೆ ಹಾಗೂ ಈ ಹೊತ್ತಿಗೆ ನಮ್ಮ ಜೊತೆ ಇದ್ದಾರೆ ಸೇವಾ ಭಾರತಿ ಟ್ರಸ್ಟ್ ನ ಕಾರ್ಯದರ್ಶಿಯಾಗಿರುವ ಶ್ರೀಯುತ ನಾಗರಾಜ್ ಭಟ್ ಅವರು. ಶಾಲೆಯ ಹಿನ್ನೆಲೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನೀಡಬಹುದು ಸರ್.
ಸೇವಾ ಭಾರತಿ ರಿಜಿಸ್ಟರ್ಡ್ mangaluru ಇದರ ಒಂದು ಮುಖ್ಯವಾದ ಪ್ರಕಲ್ಪ ದೃಷ್ಟಿಮಾಂದ್ಯ ಮಕ್ಕಳಿಗೋಸ್ಕರ ರೋಮನ್ ಅಂಡ್ ಕೆಥರಿನ್ ಲೋಬೋ ವಸತಿಯುತ ಶಾಲೆ. ಇದು ಸುಮಾರು ಹದಿನೆಂಟು ವರ್ಷದ ಹಿಂದೆ ಇಲ್ಲಿ ನಮಗೆ ಬಿಲ್ಡಿಂಗಿನ ಓನರ್ಸ್ ಟ್ರಸ್ಟ್ ಇದನ್ನು ನಮಗೆ ಈ ಒಂದು ಶಾಲೆಯನ್ನ ನಡೆಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಶಾಲೆಯಲ್ಲಿ ಸುಮಾರು ಈಗ ಇಪ್ಪತ್ತ ಎರಡು ಮಕ್ಕಳು ಇದ್ದಾರೆ. ಈಗ ಇಲ್ಲಿ ಕಲಿತ ಹಳೆ ನಮ್ಮ ವಿದ್ಯಾರ್ಥಿಗಳು ಸುಮಾರು ನಲವತ್ತೈದು ವಿದ್ಯಾರ್ಥಿಗಳು ಇಲ್ಲಿ ಕಲಿತ ಮೇಲೆ ಅವರು ಮುಂದಿನ ಅಭ್ಯಾಸಕ್ಕಾಗಿ ಬೇರೆ ಬೇರೆ ಹೈಯರ್ ಸ್ಟಡೀಸ್ ಮಾಡಿ ಕೆಲವರು ಪಿ ಎಚ್ ಡಿ ಮಾಡ್ತಾ ಇದ್ದಾರೆ, ಕೆಲವರು ಬ್ಯಾಂಕಿನಲ್ಲಿ ಸೇರಿದ್ದಾರೆ. ಸೊ ಆ ಒಂದು ಅವಕಾಶ ಇಲ್ಲಿ ಕಲಿತ ಮಕ್ಕಳಿಗಿದೆ. ಇಲ್ಲಿ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಇವರಿಗೆ ಇಲ್ಲಿ ಬ್ರೈಲ್ ಲಿಪಿಯೊಂದಿಗೆ ಇಂಗ್ಲೀಷ್ ಮೀಡಿಯಂನಲ್ಲಿ ಸ್ಟೇಟ್ ಗೌರ್ಮೆಂಟ್ ಸಿಲೆಬಸ್ ಅನ್ನ ನಾವು ಇಲ್ಲಿ ಕಲಿಸ್ತಾ ಇದ್ದೇವೆ. ಇದು ರೆಗ್ಯುಲರ್ ಸ್ಕೂಲ್ ಇದು. ಸೊ ಇಲ್ಲಿ ಕಲಿತ ಮಕ್ಕಳಿಗೆ ಬೇರೆ ಅವಕಾಶಗಳು ತುಂಬ ಇಲ್ಲಿ ಇದೆ. ಇದೇ ಮಕ್ಕಳು ಇತರ ಶಾಲೆಯಲ್ಲಿ ಕಲಿತರೆ, ಜನರಲ್ ಸ್ಕೂಲಲ್ಲಿ ಕಲಿತರೆ, ಅಲ್ಲಿ ಅವರಿಗೆ ಒಂಬತ್ತನೇ ತರಗತಿವರೆಗೆ ಕಲಿಸಿ ಮುಂದೆ ಅವರಿಗೆ ಮುಂದಿನ ಅವರ ಭವಿಷ್ಯ ಅಲ್ಲಿಗೆ ಸಮಾಪ್ತಿ ಆಗ್ತದೆ. ಆದ್ರಿಂದ ಈ ಸ್ಪೆಷಲ್ ಸ್ಕೂಲ್ನಲ್ಲಿ ಅವರಿಗೊಂದು ಅವಕಾಶ. ಅದನ್ನು ಯಾವುದೇ ಒಂದು ನಮ್ಮ ರಾಜ್ಯದ ಬೇರೆ ಬೇರೆ ಕಡೆಯಲ್ಲಿರುವ ದೃಷ್ಟಿಮಾಂದ್ಯ ಮಕ್ಕಳು ಇಲ್ಲಿ ಬಂದು ಇಲ್ಲಿ ನಮ್ಮ ಶಾಲೆಯಲ್ಲಿ ಸೇರಿದರೆ ಅವರಿಗೆ ವಿದ್ಯಾಭ್ಯಾಸ ಹತ್ತನೇ ತರಗತಿವರೆಗೆ ಆಗುತ್ತದೆ. ಮತ್ತು ಅದು ಅಲ್ಲದೆ ಅವರ ಒಂದು ಮುಂದಿನ ಭವಿಷ್ಯಕ್ಕೆ ಅನುಕೂಲವಾಗ್ತದೆ. ಇದನ್ನು ನಾನು ಪ್ರಥಮವಾಗಿ ನಿಮಗೆ ಹೇಳ್ತಾ ಇದ್ದೇನೆ. ಫ್ರೀಯಾಗಿ ಎಲ್ಲ ನಾವು ಕೊಡ್ತಾ ಇದ್ದೇವೆ ಈ ಶಾಲೆಯಲ್ಲಿ. ವಸತಿ ಕೂಡ ಫ್ರೀ, ಎವ್ರಿಥಿಂಗ್ is free. ಅದರಿಂದ ಈ ರಾಜ್ಯದ ಮೂಲೆ ಮೂಲೆಯಲ್ಲಿರುವ ಇಂಥ ದೃಷ್ಟಿಮಾಂದ್ಯ ಮಕ್ಕಳು ಅವಕಾಶವನ್ನು ಇದನ್ನು ಪಡ್ಕೊಳ್ಬೇಕಂತೇಳಿ ಒಂದನೇದಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಈ ಶಾಲೆಯ ಹಿನ್ನೆಲೆ ಹೇಗೆ ಅಂತ ಹೇಳಿದ್ರೆ, ಈ ಒಂದು ನಮ್ಮ ಸೇವಾ ಭಾರತಿ ಮೂವತ್ತು ಮೂರು ವರ್ಷದಿಂದ ದಿವ್ಯಾಂಗರ ಒಂದು ಪಾಲನೆಗೋಸ್ಕರ ನಾವು ನಡೆಸುವಂತಹ ಸಂಸ್ಥೆ. ನಮ್ಮ ಸಂಸ್ಥೆಯಲ್ಲಿ ಹಗಲು ಪಾಲನಾ ಕೇಂದ್ರಗಳು, ದಿವ್ಯಾಂಗ ಮಕ್ಕಳಿಗೆ ಹಗಲು ಪಾಲನಾ ಕೇಂದ್ರಗಳು ಮಂಗಳೂರಿನಲ್ಲಿ ಮತ್ತು ಈಗ ಉಳ್ಳಾಲ ತಾಲೂಕಿನ ಮೊಂಟೆಪದವು ಎಂಬಲ್ಲಿ ಕೂಡ ನಡೀತಾ ಉಂಟು. ಸೊ ಅಲ್ಲಿ ಕೂಡ ನಾವು ಇಂಥ ದಿವ್ಯಾಂಗರಿಗೋಸ್ಕರ ಹಗಲು ಪಾಲನಾ ಕೇಂದ್ರ ಮಾಡ್ತಾ ಇದ್ದೇವೆ. ಆದರೆ ದೃಷ್ಟಿಮಾಂದ್ಯ ಮಕ್ಕಳು ಇಲ್ಲಿ ಕಲಿತ ಮೇಲೆ ಹೇಗೆ ಅವರ ಒಂದು ವ್ಯವಹಾರ, ಅವರ ಒಂದು ನಡತೆ ಹೇಗೆ ಆಗಿದೆ ಎಂಬುದಕ್ಕೆ ಇವತ್ತಿನ ಈ ಸೈನ್ಸ್ ಫೇರ್, ಇವತ್ತಿನ ಒಂದು ವಿಶೇಷವಾದ ದಿವಸದಲ್ಲಿ ಈ science fair twenty twenty five ಇಲ್ಲಿ ನಡೆಸ್ತಾ ಇದ್ದಾರೆ. ತಾವುಗಳು ಇದರಲ್ಲಿ ನೋಡಬಹುದು ಆ ಮಕ್ಕಳು ಯಾವ ರೀತಿ ನಿಮಗೆ ಎಕ್ಸ್ಪ್ಲನೇಷನ್ ಕೊಡ್ತಾರೆ, ದೃಷ್ಟಿಮಾಂದ್ಯ ಇದ್ರೂ ಕೂಡ ಅವರು ಹೇಗೆ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದಾರೆ. ಇದನ್ನು ನಾವು ಇಲ್ಲಿಯ ಒಂದು ಶಿಕ್ಷಕರು ಅವರಿಗೆ ಕೊಟ್ಟ ಒಂದು ತರಬೇತಿಯಿಂದಾಗಿ ಅವರು ನಡೆಸ್ತಾ ಇದ್ದಾರೆ. ಅದರಿಂದ ಈ ಒಂದು ಅವಕಾಶದಲ್ಲಿ ನಾನು ಪುನಃ ನಮ್ಮ ರಾಜ್ಯದ ಜನತೆಗಳಿಗೆ ಏನು ಹೇಳುವುದು ಅಂತಂದ್ರೆ, ಇಂತಹ ಒಂದು ದೃಷ್ಟಿಮಾಂದ್ಯ ಮಕ್ಕಳು ಮನೆಯಲ್ಲಿ ಕುತ್ಕೊಳಿಸಬೇಡಿ, ಅವರಿಗೆ ಅವಕಾಶ ಕೊಡಿ. ಇಂಥ ನಮ್ಮ ಒಂದು ಸಂಸ್ಥೆಯಲ್ಲಿ ಅವರಿಗೆ ಧರ್ಮಾರ್ಥವಾಗಿ ವಿದ್ಯಾಭ್ಯಾಸ ಕೊಡುವ ಒಂದು ಅವಕಾಶವನ್ನು ಯಾರೂ ತಪ್ಪಿಸಬಾರದು ಎಂದು ಕೇಳಿಕೊಂಡು ನನಗೆ ಈ ಒಂದು ಇಲ್ಲೊಂದು ಈ ಒಂದು ಚಾನೆಲ್ ಮೂಲಕ ಕೊಟ್ಟ ಅವಕಾಶಕ್ಕೆ ನಾನು ಧನ್ಯವಾದ ಹೇಳ್ತಾ ಇದ್ದೇನೆ.
ನೋಡಿ ವೀಕ್ಷಕರೇ, ನಿಮ್ಮ ಪರಿಸರದಲ್ಲಿ ಯಾವುದಾದರೂ ಅಂಧ ಮಕ್ಕಳು ಇದ್ದರೆ ಅಂತವರನ್ನ ಸಾಮಾನ್ಯ ಶಾಲೆಗಳಿಗೆ ಕಳಿಸುವುದು ನಿಮ್ಮ ಗಮನಕ್ಕೆ ಬಂದರೆ ದಯವಿಟ್ಟು ಅಂತವರನ್ನ ಇಂತಹ ವಿಶೇಷ ಶಾಲೆಗಳಿಗೆ ಸೇರಿಸಿ ಅವರಿಗೆ ಸ್ಪೆಷಲೈಸ್ಡ್ ಶಿಕ್ಷಣ, ಸ್ಪೆಷಲೈಸ್ಡ್ ಎಜುಕೇಶನ್ ಸಿಗುವಂತೆ ನೋಡಿಕೊಳ್ಳಿ ಎಂದು ಈ ಮೂಲಕ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಹಾಗೂ ಶಿಕ್ಷಣದ ಮೂಲಕ ಅಂಧರ ಬಾಳಿಗೆ ಬೆಳಕನ್ನು ಚೆಲ್ಲುತ್ತಿರುವ ತಮ್ಮ ಸೇವಾ ಭಾರತಿ ಟ್ರಸ್ಟ್ಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸುತ್ತೇನೆ ಸರ್.
ಧನ್ಯವಾದಗಳು.
ಸ್ನೇಹಿತರೆ, ಈ ಒಂದು ಸೈನ್ಸ್ ಫೇರ್ ವಿಷನ್ ಎಂಪವರ್ ಎಂಬ ಸಂಸ್ಥೆಯ ಸಹಯೋಗದಿಂದ ಇಂದು ಇಲ್ಲಿ ನಡೀತಾ ಇದೆ. ಈ ಒಂದು ಎನ್ ಜಿ ಒದ ಶ್ರೀಮತಿ ನಾಗರತ್ನ ಆರ್ ಭಟ್ ಇಂದು ನಮ್ಮ ಜೊತೆ ಇದ್ದಾರೆ. ಇಂದು ಇಲ್ಲಿ ನಾನೊಂದು ಬೋರ್ಡ್ ನೋಡ್ತಾ ಇದ್ದೇನೆ, ಕಾಂಪಿಟೇಷನಲ್ ಥಿಂಕಿಂಗ್ ಅಂತ. ಈ ಕಾಂಪಿಟೇಷನಲ್ ಥಿಂಕಿಂಗ್ ಅಂದ್ರೆ ಏನು ಮತ್ತು ಇದರ ಬಗ್ಗೆ ನೀವು ಯಾವ ರೀತಿ ಮಕ್ಕಳಿಗೆ ಕಲಿಸ್ತೀರಿ, ಇದೊಂದು ವಿವರಿಸಬಹುದಾ ಮೇಡಮ್?
ಕಾಂಪಿಟೇಷನಲ್ ಥಿಂಕಿಂಗ್ ಅಂದ್ರೆ ಆಟದ ಮೂಲಕ ಮಕ್ಕಳಿಗೆ ನಾವು ಗಣಿತ ಸಬ್ಜೆಕ್ಟ್ ಅನ್ನ ಕಲಿಸ್ತೀವಿ. ಸೊ ಆಟದ ಮೂಲಕ ಅವರು ಕಷ್ಟವಿಲ್ಲದೆ, ಯಾಕೆಂದ್ರೆ ಎಲ್ಲರಿಗೂ ಗಣಿತ ಸಾಮಾನ್ಯವಾಗಿ ಕಬ್ಬಿಣದ ಕಡ್ಲೆ ಅಂತ ಹೇಳ್ತಾರೆ, ಕಷ್ಟ, ಕಲೀಲಿಕ್ಕೆ ಕಷ್ಟ ಅಂತ. ಅದ್ರಲ್ಲೂ ದೃಷ್ಟಿ ವಿಕಲಚೇತನರಿಗೆ ಏನಾಗುತ್ತೆ ಅಂತಂದ್ರೆ ಗಣಿತ ಇನ್ನಷ್ಟು ಕಷ್ಟ.
ಹೀನ
ಆದ್ರೆ ಈ ಆಟದ ಮೂಲಕ ಅಂದ್ರೆ ಕಾಂಪಿಟೇಷನಲ್ ಥಿಂಕಿಂಗ್ ಅನ್ನುವ ಒಂದು ಕಲ್ಪನೆಯನ್ನ ಇಟ್ಕೊಂಡು ಇದರ ಮೂಲಕ ಸಿ ಎಸ್ ಪಾಠಶಾಲಾ ಅವರು ಆಕ್ಚುಯಲ್ ಆಗಿ ಏನ್ ಮಾಡಿದ್ದಾರೆ ಅಂದ್ರೆ ಎಲ್ಲಾ ಸೈಟೆಡ್ ಶಾಲೆಗಳಲ್ಲಿ ಮಕ್ಕಳಿಗೆ ಈ ಗೇಮ್ಸ್ ಮೂಲಕ ಗಣಿತವನ್ನ ಹೇಳ್ಕೊಡ್ತಾ ಇದ್ದಾರೆ. ಆ ಒಂದು ಮೂಲಕ ಅವರು ಅಲ್ಲಿ ಎಲ್ಲಾ ಸೈಟೆಡ್ ಚಿಲ್ಡ್ರನ್ ಹೇಳ್ಕೊಡ್ತಾ ಇರೋದನ್ನ ನಾವೇನ್ ಮಾಡಿದೀವಿ ಅಂದ್ರೆ ವಿಷನ್ ಎಂಪವರ್ ಕಡೆಯಿಂದ ಇದನ್ನ ಮಕ್ಕಳಿಗೆ ಅಂದ್ರೆ ದೃಷ್ಟಿ ದೋಷ ಉಳ್ಳ ಅಂತ ಮಕ್ಕಳಿಗೂ ಸಹ ಆ ಸೈಟೆಡ್ ಮಕ್ಕಳ ಆಡುವ ಆಟಗಳನ್ನ ತಾವು ಸಹ ಆಡ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವೇನ್ ಮಾಡಿದೀವಿ ಅಂತಂದ್ರೆ ಅವರಿಗೆ ಬೇಕಾಗುವ ಹಾಗೆ ಅಂದ್ರೆ ಮಾಡಿಫೈ ಮಾಡಿ ಮಕ್ಕಳಿಗೆ ಯಾವ ರೀತಿ ಅವರು ಮಾಡ್ಬೋದು, ಕಲಿಬೋದು ಅಂತ ಅನ್ನೋ ಒಂದು ಇದನ್ನ ಇಟ್ಟು ಅವರಿಗೆ ಸರಿಯಾದ ರೀತಿಯಲ್ಲಿ ಕಲ್ಪನೆಗಳನ್ನ ಕೊಡ್ತಾ ಟೀಚರ್ಸ್ ಸಹ ಅದಕ್ಕೆ ಸಹಕಾರ ಮಾಡಿ. ನಿಮ್ಗೆ ಗೊತ್ತಿರಬಹುದು, ಆ ದೃಷ್ಟಿ ವಿಕಲಚೇತನರು ಯಾವ್ದ್ರ ಮೂಲಕ ಓದ್ತಾರೆ ಅಂತ ಹೇಳಿ ಬ್ರೈಲ್ ಅನ್ನುವ ಲಿಪಿಯಿಂದ ಓದ್ತಾರೆ. ಆ ಬ್ರೈಲ್ ಅನ್ನುವ ಲಿಪಿಯನ್ನ ನಾವು ಆಧರಿಸ್ಕೊಂಡು ಕಾರ್ಡ್ಸ್ ಅನ್ನ ಮಾಡಿದೀವಿ, ಬ್ರೈಲ್ ಕಾರ್ಡ್ಸ್ ಅಂತ ಮಾಡಿದೀವಿ. ಸೊ ಅದ್ರ ಮೂಲಕನೂ ಸಹ ಅವರು ಆಟ ಆಡ್ಬೋದು. ಅಂದ್ರೆ ಸೈಟೆಡ್ ಮಕ್ಕಳು ಸಹಿತ ಆಟ ಆಡ್ಬೋದು ಅವ್ರ ಜೊತೆಗೆ, ಮತ್ತೆ ದೃಷ್ಟಿದೋಷ ಉಳ್ಳ ಮಕ್ಕಳು ಸಹ ಅವ್ರ ಜೊತೆಗೇನೆ ಆಟ ಆಡ್ಬೋದು. ಆದ್ರೆ ಅವ್ರಿಗೆ ಒಂದೇನಂದ್ರೆ ಮಾಡಿಫೈ ಏನಾಗಿರುತ್ತೆ ಅಂದ್ರೆ ಬ್ರೈಲ್ ಅಲ್ಲಿ ಇರುತ್ತೆ. ಸೊ ಅದೇ ತರಹ ಈ ಗೇಮ್ ಇದಂದ್ರೆ ಸ್ಕ್ರಾಬಲ್ ಬೋರ್ಡ್ ಅಂತ ಹೇಳ್ತೀವಿ. ಇದ್ರಲ್ಲಿ ಏನಿದೆ, ಲೆಟರ್ಸ್ ಸೈಟೆಡ್ ಅಲ್ಲೂ ಇದೆ.
ಓಕೆ, ಹಾ ಹಾ ಇದು ಸ್ಕ್ರಾಬಲ್ ಬೋರ್ಡ್ ಅಲ್ಲ ನೀವು ಹೇಳ್ತಿರೋದು?
ಹಾ,
ಇದೊಂದು ಸ್ಕ್ರಾಬಲ್ ಬೋರ್ಡ್. ಹೌದು, ಇದರಲ್ಲಿ ಲೆಟರ್ ಅಲ್ಲಿ ಕೂಡ ಇದೆ.
ಸೈಟೆಡ್ ಅಲ್ಲೂ ನಾರ್ಮಲ್ ಲೆಟರ್ಸು ಇದೆ, ಪ್ಲಸ್ ಬ್ರೈಲ್ ಅಲ್ಲೂ ಅದು ಲೆಟರ್ಸ್ ಇದೆ.
ಹಾ ಹೌದು ಹೌದು, ಇದರಲ್ಲಿ ಲೆಟರ್ಸ್ ಕೂಡ ಇದೆ, ಬ್ರೈಲ್ ಅಲ್ಲಿ ಕೂಡ ಟಚ್ ಮಾಡಿದ್ರೆ ಫೀಲ್ ಆಗ್ತದೆ. ಹೀಗೆ ನಾನೀಗ ಟಚ್ ಮಾಡಿದಾಗ ನನಗೆ ಬ್ರೈಲ್ ಅಂತ ಫೀಲ್ ಆಗುತ್ತೆ.
ಹಾ,
ಉದಾಹರಣೆಗೆ ಇಲ್ಲಿ ನೋಡಿ, ನೀವು ನೋಡ್ಬೋದು ವೀಕ್ಷಕರೇ, ಇಲ್ಲಿ ಲೆಟರ್ಸ್ ಇದೆ. ವಿಜುವಲ್ ಯಾರಿಗೆ ದೃಷ್ಟಿ ಇದೆ ಅವರು ನೋಡ್ಕೊಂಡು ಅದನ್ನು ಓದ್ಬಹುದು. ಯಾರಿಗೆ ದೃಷ್ಟಿ ಹೀನ ಮಕ್ಕಳು ಅದನ್ನ ಟಚ್ ಮಾಡಿ ಅದನ್ನು ಸ್ಪರ್ಶಿಸಿ ಅದನ್ನ ಅನುಭವವನ್ನ ಮಾಡಬಹುದು. ಸೊ ಈ ರೀತಿ ಈ ಸೈನ್ಸ್ ಫೇರ್ ಅಲ್ಲಿ ದೃಷ್ಟಿಹೀನ ಮಕ್ಕಳಿಗೆ ಹಾಗೂ ದೃಷ್ಟಿ ಹೊಂದಿರುವ ಎಲ್ಲ ಮಕ್ಕಳಿಗೆ ಒಟ್ಟುಗೂಡಿ ಆಟ ಆಡುವ ವ್ಯವಸ್ಥೆಯನ್ನ, ಒಂದು ವಿಶೇಷ ವ್ಯವಸ್ಥೆಯನ್ನ ಇಲ್ಲಿ ಕಲ್ಪಿಸಿದ್ದಾರೆ. ನೋಡಿ ವೀಕ್ಷಕರೇ, ಇದು snake and ladder. Snake and ladder ಯಾರು ಆಡುದಿಲ್ಲ ಹೇಳಿ? ನಾವೆಲ್ಲರಿಗೆ ಸ್ನೇಕ್ ಅಂಡ್ ಲ್ಯಾಡರ್ ಗೊತ್ತಿದೆ. ಆದ್ರೆ ದೃಷ್ಟಿಹೀನ ಮಕ್ಕಳು ಯಾವ ರೀತಿ ಆಡ್ಬೋದು, ಅವರಿಗಾಗಿ ವಿಶೇಷವಾದ ಸ್ನೇಕ್ ಅಂಡ್ ಲ್ಯಾಡರ್ ಅನ್ನು ನೀವು ನೋಡ್ಬೋದು. ಹೇಗೆ ನೋಡಿ, ಸ್ನೇಕ್ ಲ್ಯಾಡರ್ ಲ್ಯಾಡರ್ ಅನ್ನ ಅವರು ಸ್ಪರ್ಶಿಸಿ ಫೀಲ್ ಮಾಡಬಹುದು, ಅರಿವನ್ನ ಪಡೆಯಬಹುದು. ಇಲ್ಲಿ ಸ್ನೇಕ್, ಸ್ನೇಕ್ ಅಂದ್ರೆ ನುಂಗಿ ಬಿಡತ್ತೆ ಅವರು ಸ್ನೇಕ್ ಬಾಯಿ ಹತ್ರ ಹಾ ಹಾ
ಬಾಯಿ ಹತ್ರ ಹೋದ ತಕ್ಷಣ ಅವ್ರಿಗೆ ಕಲ್ಪನೆ ಬಂದು ಬಾಲ ತನಕ ಕೆಳಗಡೆ ಬರ್ತಾರ ಅವ್ರು.
ಹೌದು ಅಲ್ಲ, ನೇರ ಕೆಳಗೆ ಎಳಿತಾರೆ. ಅದು ಸ್ನೇಕ್ ನುಂಗಿ ಬಿಟ್ಟು ತಂದ ಗೊತ್ತಾಗತ್ತೆ. ಆ ಇದು ಏನ್
ಹಾ, ಏಣಿ ಕೆಳಗ್ ಏಣಿ ಮೆಟ್ಲ ಹತ್ರ ಹೋದ ತಕ್ಷಣಕ್ಕೆ ಅವರಿಗೆ ಗೊತ್ತಾಗುತ್ತೆ ಮೇಲ್ ಹತ್ಬೇಕು ಅನ್ನೋ ಒಂದು ಐಡಿಯಾ ಬರುತ್ತೆ.
ಕೂಡ್ಲೆ ಗೊತ್ತಾಗತ್ತೆ ಅಲ್ಲ? ಹೌದು ಹೌದು.
ಜಸ್ಟ್
ಮತ್ತು ನಂಬರ್ ನೂರು ಬಂದಾಗ ಅವ್ನಿಗೆ ಗೊತ್ತಾಗತ್ತಲ್ಲ, ಇಲ್ಲಿ ಏನು ಏನ ಇದೆ, ಇಲ್ಲಿ ನೂರು ಬಂದಾಗ ಅದೇ ಗೊತ್ತಾಗತ್ತೆ.
ಹಾ, ನೂರ್ ಬಂದ್ರೆ ಅಲ್ಲಿ ನಂಬರ್ ಇದೆ ಸರ್, ಎಲ್ಲ ಬ್ರೈಲ್ ಅಲ್ಲಿ ಇದೆ.
ಒಂದು ಎರಡು ಮೂರು ನಾಲ್ಕು ಅವೇ ಇದೆ. ಹಾ, ಸೊ ಎಲ್ಲಾ ಎಲ್ಲ ಸ್ಪರ್ಶಿಸಿ ಅವರು ಆಟ ಆಡ್ತಾರೆ. ಒಂದು ಅದ್ಭುತ ಕಾನ್ಸೆಪ್ಟ್. ಅಂದ್ರೆ ದೃಷ್ಟಿಹೀನ ಮಕ್ಕಳು ಯಾವುದೇ ರೀತಿಯಲ್ಲಿ ವಂಚಿತ ಆಗಬಾರದು ಎಂಬ ದೃಷ್ಟಿಯಿಂದ ಈ ಶಾಲೆಯಲ್ಲಿ ಅವರಿಗಾಗಿ ವಿಶೇಷ ಸೌಲಭ್ಯಗಳನ್ನ, ಆಟದ ಸಲಕರಣೆಗಳನ್ನ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ನೋಡಿ, ಇದು ಅಂಧ ಮಕ್ಕಳು ಆಡುವ ಲೂಡೋ. ನಾವು ಆಡುವ ಲೂಡೋ ಬೇರೆನೇ ಇರತ್ತೆ ಅವರ.
ಅಂದ್ರೆ ಆದ್ರೆ ನೀವು ಆಡೋದ್ ಲೂಡೋಲ್ಲಿ ಏನಿರುತ್ತೆ ಅಂದ್ರೆ ಸೈಟೆಡ್ ಅಲ್ಲಿ ಲೆಟರ್ಸ್ ಇದು ಕರೆಕ್ಟ್ ಆಗಿರುತ್ತೆ, ಹೀಗೆ ನೀವು ಮಾಡ್ಕೊಂಡಿರ್ತೀರಿ. ಅದೇ ರೀತಿಯಲ್ಲಿ ಸೇಮ್ ಅದನ್ನೇ ನಾವೇನ್ ಮಾಡಿದೀವಿ, ಮಾಡಿಫೈ, ಇವ್ರು ಮುಟ್ಟಿ ನೋಡಿ ಆಡೋ ಹಾಗ ಅಷ್ಟೇ, ಮುಟ್ಟಿ ನೋಡಿ ಆಡೋಕೆ, ಮತ್ತೆ ಪಾನ್ಸ್ ಅನ್ನ ಅಲ್ಲಿ ಸಿಗಿಸೋ ಹಾಗೆ
ಹಾ ಹೌದು ಹೌದು ಹೌದು, ಹಾ ಸಿಕ್ಕಿಸುವಾಗೆ. ಹೌದು ಅಲ್ಲ, ಅವರು ಸಿ ಈ ತರ ಸಿಕ್ಕಿಸ್ಬೇಕು, ಇಲ್ಲ ಅಂದ್ರೆ ಅದು ಬೀಳತ್ತಲ್ಲ, ಅವ್ರಿಗೆ ಗೊತ್ತಾಗಲ್ಲ, ಬಿದ್ದಾಗತ್ತೆ, ಮೂವ್ ಹೌದು ಮೂವ್ ಆಗತ್ತೆ.
ಬಿದ್ದ ಬಿದ್ದಾಗುತ್ತೆ, ಅದರಿಂದ ಗೊತ್ತಾಗಲ್ಲ. ಅದೇ
ಸೊ ಈ ತರ ಸಿಕ್ಕಿಸಿದ್ರೆ ಸೊ ಇಡೀ ಲೂಡೋ ಸೊ ಇಡೀ ಕಾನ್ಸೆಪ್ಟ್ ಏನಂತ ಹೇಳಿದ್ರೆ ಸ್ಪರ್ಶಿಸಿ ಅವರ ಅರಿವನ್ನ ಮೂಡಿಸುವಂಥದ್ದು, ಅದೇ ರೀತಿ ಇಲ್ಲಿ ಹೀಗೆ ಸಿಕ್ಕಿಸುವಂಥದ್ದು. ಸೊ ಇದೊಂದು ಗೇಮ್.
ಸೊ ನೀವು ಸ್ನೇಕ್ ಅಂಡ್ ಲ್ಯಾಡರ್ ಆಗ್ಲಿ ಅಥವಾ ನೀವು ಇದನ್ನ ಲೂಡೋ ಆಡ್ತೀನಿ ಅಂತಂದ್ರೆ ಈ ಡೈಸ್ ಅನ್ನ ನಾವೇನ್ ಮಾಡ್ತೀವಿ, ಹೀಗ್ ಹಿಡಿದು ಮಕ್ಳು ಏನ್ ಮಾಡ್ತಾರೆ, ಹೀಗ್ ಹಿಡಿದು ಹೀಗ್ ತಿರುಗಿಸ್ತಾರೆ.
ಹಾ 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 ಓ, ಆಗ ಯಾವ ನಂಬರ್ ಬರುತ್ತೆ ಅದು ಟಚ್ ಮಾಡಿ.
ಯಾವ ನಂಬರ್ ಬರುತ್ತೆ? ಇಲ್ಲಿ ಬಂದಿದೆ ನಾಲ್ಕು.
ಓ, ಅದ್ಭುತವಾಗಿದೆ ಮೇಡಮ್. ಈಗ ನೋಡಿ, ನಾನೊಂದು ಆಡ್ತೇನೆ. ಹಿಡಿಬೇಕಂತೆ, ಮತ್ತೆ ಇದನ್ನ ಬೆರಳಿಂದ ಹೀಗೆ ತಿರುಗಿಸ್ಬೇಕು.
ಹೌದು, ಹಾ ಹೌದು
ತಿರುಗಿಸಿದೆ ನೋಡಿ, ನಾನು ನಾನು ಕಣ್ಣು ಮುಚ್ಚಿ ನೋಡ್ತೇನೆ ಇದರಲ್ಲಿ ಎಷ್ಟು ಬಂದಿದೆ ಅಂತ ಹೇಳಿ. ಒಂದು, ಎರಡು, ಎರಡು ಎರಡು ಬಂದಿದೆ ಮೇಡಮ್. ಅದ್ಭುತ ಕಾನ್ಸೆಪ್ಟ್ ಅಲ್ಲ? ಕಣ್ಣಿನ ದೃಷ್ಟಿ ದೋಷ ಇದ್ರೂ ಅವರಿಗೆ ಬೇಕಾದ ವಿಶೇಷ ಸಲಕರಣೆಗಳ ಮೂಲಕ ಸಾಮಾನ್ಯ ಮಕ್ಕಳು ಆಡುವ ಎಲ್ಲಾ ಸೌಲಭ್ಯಗಳನ್ನ ಇಲ್ಲಿ ನೀಡಲಾಗ್ತಾ ಇದೆ. ಇದು ಇಂತಹ ವಿಶೇಷ ಶಾಲೆಗಳಲ್ಲಿ ಮಾತ್ರ ಇಂತಹ ಸೌಲಭ್ಯ ಲಭ್ಯ. ಆದ್ರೆ ಈ ಕಾಂಪಿಟೇಷನಲ್ ಥಿಂಕಿಂಗ್ ಅಂತ ಹೇಳಿದ್ರಿ, ಇದನ್ನ ಕಲಿಸುವ ಉದ್ದೇಶ ಏನು?
ಹೌದು
ಅಂಧ ಮಕ್ಕಳಲ್ಲಿ ಒಬ್ಬರಾದ್ರೂ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೇಕಂದ್ರೆ ನೀವು ನನ್ನ ಹತ್ರ ಈ ಮುಂಚೆ ಮಾತಾಡುವಾಗ ಹೇಳಿದ್ರಿ, ಆದ್ರೂ ಏನ್ ಸ್ವಲ್ಪ ಹೇಳ್ಬೋದಾ?
ಹೌದು ಹೌದು ಸರ್. ಏನಂದ್ರೆ ನಮ್ಮ ವಿಷನ್ ಎಂಪವರ್ ಎಂಬ ಸಂಸ್ಥೆಯ ಆ ಒಬ್ರು ಅವರು ಫೌಂಡರ್, ಅವರು ಸಹ ವಿಜುವಲಿ ಚಾಲೆಂಜ್, ಅವ್ರಿಗೂ ಸಹ ದೃಷ್ಟಿದೋಷ ಉಳ್ಳವರೇನೆ.
ಹ್ಮ್ ಹ್ಮ್
ಅವರು ಡಿಜಿಟಲ್ ಲಿಟ್ರಸಿಯಲ್ಲಿ gold medalist, M S C triple I T B ನಲ್ಲಿ ಗೋಲ್ಡ್ ಮೆಡಲಿಸ್ಟ್.
ಓಹೋ, ಓ ತ್ರಿಪಲ್ I T, ಹಾ, ಬ್ಯಾಂಗ್ಳೂರ್.
ಹಾ ಹಾ ಬ್ಯಾಂಗ್ಳೂರ್ ಸರ್.
ಓಕೆ.
ಅಲ್ಲಿ ಅವ್ರು ಓದಿ ಅವ್ರು ಒಂದು ಗೋಲ್ಡ್ ಮೆಡಲಿಸ್ಟ್ ಆದ್ರೂ ಸಹ ಅವರಿಗೆ ಸರಿಯಾದ ರೀತಿಯಲ್ಲಿ ಅವರಿಗೆ ಅವಕಾಶಗಳನ್ನ ಸಂಸ್ಥೆಗಳು ಆಗ್ಲಿ, ಯಾವುದೇ ಒಂದು ಹಾ ಕಾರ್ಪೊರೇಷನ್ ಕಾರ್ಪೊರೇಟೆಡ್ ಕಂಪನಿಗಳಲ್ಲಾಗ್ಲಿ ಸರಿಯಾದ ರೀತಿಯಲ್ಲಿ ಅವರಿಗೆ ಕೆಲಸ ಸಿಕ್ಲಿಲ್ಲ.
ಹ್ಮ್ ಹ್ಮ್ ನೀಡಿಲ್ಲ.
ಅವಾಗ ಅವ್ರು ಏನ್ ಮಾಡಿದ್ರು, ಗುರುತಿಸ್ಲಿಲ್ಲ ಅವ್ರನ್ನ. ಗುರುತು ಸಿಕ್ಕದೆ ಹೋಗಿದ್ರಿಂದ ಅವ್ರ ಏನ್ ಮಾಡಿದ್ರು, ನಾನ್ ಯಾವ್ದ್ರಿಂದ ವಂಚಿತನಾಗಿದ್ದೇನೋ ಅದನ್ನ ನನ್ನ ಮುಂದಿನ ಪೀಳಿಗೆಗೆ, ಅಂದ್ರೆ ನಮ್ಮ ಯಂಗ್ಸ್ಟರ್ಸ್ ಮಕ್ಕಳಿಗೆ ನಾವು ಅದನ್ನ ಗೈಡ್ ಮಾಡಿ ನನ್ನಂತೆಯೇ ಅವರೂ ಸಹ ವಂಚಿತರಾಗದ ಹಾಗೆ ಅವರನ್ನ ಮಾಡ್ಬೇಕು. ಒಂದಲ್ಲ ಒಂದ್ ದಿವ್ಸ ನಮ್ಮ ಅಂಧರಲ್ಲೂ ಸಹ ಸಾಫ್ಟ್ವೇರ್ ಇಂಜಿನಿಯರ್ಸ್ ನ ಕಾಣ್ಬೇಕು, ಪ್ರೋಗ್ರಾಮರ್ಸ್ ನ ನಾವು ಕಾಣ್ಬೇಕು ಅನ್ನುವ ಒಂದು ದೃಷ್ಟಿಯಿಂದ ಅವ್ರೇನ್ ಮಾಡಿದ್ರು, ವಿಷನ್ ಎಂಪವರ್ ಎಂಬ ಸಂಸ್ಥೆಯನ್ನ ಟೂ ತೌಸಂಡ್ ಸೆವೆಂಟೀನ್ ನಲ್ಲಿ ತೆಗೆದ್ರು. ಸೊ ಅಂದಿನಿಂದ ಥ್ರೂ ಔಟ್ ಇಂಡಿಯಾ ಎಲ್ಲಾ ವಿಶೇಷ ಚೇತನರು ಶಾಲೆಗಳಿಗೆ ನಾವು ಭೇಟಿ ನೀಡ್ತೀವಿ. ಆನ್ಲೈನ್ ಅಲ್ಲಿ ಕೆಲವು ಶಾಲೆಗಳಲ್ಲಿ ಕೆಲಸ ಮಾಡ್ತಿದ್ದೀವಿ. ಅವರಿಗೆ ಟೀಚಿಂಗಿಗೆ ಬೇಕಾಗುವ ಸಲಕರಣೆಗಳನ್ನ ಯಾವ ರೀತಿಯಲ್ಲಿ ಬೇಕೋ ಅದನ್ನ ಒದಗಿಸ್ತಾ ಇದ್ದೀವಿ. ಅಲ್ಲಿಯ ಟೀಚರ್ಸಿಗೆ ಟ್ರೈನಿಂಗ್ ಕೊಡ್ತಾ ಇದೀವಿ, ಯಾವ ರೀತಿ ಬೇಕು, ಯಾವ ರೀತಿ ಮಕ್ಕಳನ್ನ ಆ, ತಲುಪಬಹುದು, ಯಾವ ರೀತಿ ಮಕ್ಕಳಿಗೆ ಯಾವುದು ಕಠಿಣ ಅನ್ನಿಸ್ದ ಹಾಗೆ ಮಕ್ಕಳಿಗೆ ಕಲಿಸಬಹುದು ಅನ್ನುವ ಒಂದು ದೃಷ್ಟಿಯಿಂದ. ಯಾಕೆಂದ್ರೆ ಕರ್ನಾಟಕದಲ್ಲಿ ಏಳನೇ ತರಗತಿ ತನಕ ಮಾತ್ರ ಗಣಿತ ಮತ್ತೆ ವಿಜ್ಞಾನವನ್ನ ಕಲಿಸಲಾಗ್ತಾ ಇತ್ತು.
ವಿಜ್ಞಾನ,
ಕಣ್ ಕಾಣದೇ ಇರುವಂತ ವ್ಯಕ್ತಿಗಳಿಗೆ ಬರೇ ಅಲ್ಲಿವರೆಗೆ ಮಾತ್ರ ಕಲ್ಸೋದು.
ಹಾ ಹೌದು, ಹಾ
ಅದು ಆದ್ಮೇಲೆ ಅವ್ರಿಗೆ ಆಪ್ಷನಲ್ ಸಬ್ಜೆಕ್ಟ್ಸ್ ಇದೆ, ಅಂದ್ರೆ ಬೇರೆ ಸಬ್ಜೆಕ್ಟ್ಸ್ ತಗೋಬೇಕು ಅವರು, ಆ ತರ ಇತ್ತು.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಾವು ಎಲ್ಲ ಹೋರಾಡಿ ಏನ್ ಮಾಡಿದ್ವಿ ಅಂದ್ರೆ, ಅವರು ಒಂದೇ ಒಂದು ಶಾಲೆಯಲ್ಲಿ ಈಗ Ramana Maharshi Academy for the Blind ಅಂತ ಹೇಳಿ ಒಂದೇ ಒಂದು ಶಾಲೆಯಲ್ಲಿ ಈಗ ಮ್ಯಾಥ್ಸ್ ಅಂಡ್ ಸೈನ್ಸ್ ಹತ್ತನೇ ಕ್ಲಾಸ್ ತನಕನು ಮಕ್ಕಳು ಓದ್ತಾರೆ.
ಹ್ಮ್
ಅಂಧ ಮಕ್ಕಳು ಬೇರೆ ಸ್ಕ್ರೈಬ್ ಅಂದ್ರೆ ಸಹಾಯಕಾರಕರನ್ನ ತಗೊಂಡು ಎಕ್ಸಾಮ್ಸ್ ಬರೀತಾರೆ, ಪರೀಕ್ಷೆಗಳನ್ನ ಬರೀತಾರೆ, ನಿಮ್ಗೆ ಗೊತ್ತಿರ್ಬೋದು.
ಬರೀತಾರೆ. ಹೌದು ಹೌದು,
ಆ ಒಂದು ಇದ್ರಲ್ಲಿ ಅವ್ರನ್ನ ಕಡಿಮೆ ಅಂತ ಯೋಚನೆ ಮಾಡ್ತಾರೆ. ಯಾಕೆಂದ್ರೆ ಹೌದು,
ಕೀಳರಿಮೆ ಬರುತ್ತೆ ಅವರಲ್ಲಿ. ಹಾ, ಅದಕ್ಕೆ ನೀವು ಯಾವ ರೀತಿಯ ಪರಿಹಾರನ ಕಂಡುಕೊಟ್ರಿ?
ಅದಕ್ಕೇನೆ ನಾವು ಯೋಚನೆ ಮಾಡ್ತಾ ಇದೀವಿ. ಏನಂತಾರೆ, ಈಗ ಹೇಳಿದ ಹಾಗೆ ನಾನು Ramana Maharshi Academy for the Blind ಶಾಲೆಯಲ್ಲಿ ಈಗ ಮೊಟ್ಟ ಮೊದಲಿಗೆ ಈ ಬಾರಿ ಅವರು ಆನ್ಲೈನ್ ನಲ್ಲೇ ಹತ್ತನೇ ತರಗತಿಯ ಎಕ್ಸಾಮ್ಸ್ ಅನ್ನ, ಬೋರ್ಡ್ ಎಕ್ಸಾಮ್ಸ್ ಅನ್ನ ತಗೊಳ್ತಾ ಇದ್ದಾರೆ.
ಯಾವ ರೀತಿ?
ಆನ್ಲೈನ್ ನಲ್ಲಿ ಕಂಪ್ಯೂಟರ್ ಮೂಲಕ ಕ್ವಶನ್ ಪೇಪರ್ ಬರುತ್ತೆ, ಕಂಪ್ಯೂಟರ್ ಮೂಲಕ ಇವ್ರ ಆನ್ಸರ್ಸ್ ಅನ್ನು ಬರೀತಾರೆ.
ಆಹಾ, ಓ
ಸೊ ನಾವು ಯಾವುದಕ್ಕೂ ಕೊರತೆ ಇಲ್ಲ, ನಾವು ತೋರಿಸ್ಬೋದು ಜಗತ್ತಿಗೆ ಅನ್ನೋ ಒಂದು ರೀತಿಯಲ್ಲಿ ಇದೇ ಮೊದಲ ಬಾರಿಗೆ ಆ ಕರ್ನಾಟಕದಲ್ಲಿ ಬರೀತಾ ಇದ್ದಾರೆ.
ಆಹಾ,
ಸೊ ಹಾಗೆ ನಾವು ಯೋಚನೆ ಮಾಡ್ತಾ ಇರೋದೇನಂತಂದ್ರೆ, ಮುಂದಿನ ಪೀಳಿಗೆ ಎಲ್ಲಾ ಶಾಲೆಯಲ್ಲೂ ಎಲ್ಲಾ ಮಕ್ಕಳು ಪ್ರತಿಯೊಂದು ಆ ದೃಷ್ಟಿದೋಷ ಉಳ್ಳಂತ ಮಕ್ಕಳು ಸಹ ಇದೇ ರೀತಿ ಆನ್ಲೈನ್ ಅಲ್ಲಿ ಪರೀಕ್ಷೆಯನ್ನ ಬರೆಯೋಂಗ ಆಗ್ಬಿಡ್ಲಿ. ಆಗ ಯಾರಿಂದಾನು ಕೆಲವೊಮ್ಮೆ ಇವರಿಗಿರಲ್ಲ.
ನಮ್ಮ ಸರ್ಕಾರದಿಂದ ಈ ಅಂಧ ಮಕ್ಕಳಿಗೆ ಬೇಕಾದ ಎಲ್ಲ ಸೌಲಭ್ಯ ಅಥವಾ ಸಪೋರ್ಟ್ ಬೇಕಾದ ಮಟ್ಟಿಗೆ ಸಿಗುತ್ತದೆಯಾ ಮೇಡಮ್?
ಸರ್ಕಾರ ಮಾಡಕ್ ಹೋದ್ರೆ ಜಾಸ್ತಿನೇ ಮಾಡ್ಬೋದು ಸರ್.
ಆಹಾ,
ಯಾಕೆಂದ್ರೆ ಸರ್ಕಾರ ಏನ್ ಒಂದೇ ಏನ್ ಮಾಡಿದೆ ಅಂದ್ರೆ, ಎಲ್ಲರೂ ಯಾವ ಶಾಲೆಯಲ್ಲಿ ಬೇಕಾದ್ರೂ ಓದ್ಬೋದು ಅಂತ ಹೇಳಿ ಒಂದು ಇದನ್ನ ಕೊಟ್ಬಿಟ್ಟಿದೆ.
ಹೌದು,
ಆದ್ರೆ ಯಾವ ಶಾಲೆಯಲ್ಲಿ ಬೇಕಾದ್ರೂ ಓದ್ಬೋದು ಅನ್ನೋದನ್ನ ಕೊಟ್ಬಿಡ್ಬಹುದು. ಆದ್ರೆ ಆ ಶಾಲೆಯಲ್ಲಿ ಇವರಿಗೆ ಕಲಿಸಬೇಕಾಗಿರುವಂತ, ಇವರಿಗೆ ಕಲಿಸುವ ಸಾಮರ್ಥ್ಯ ಇಲ್ಲ ಉಳ್ಳಂತ ಏನನ್ನು ಒದಗಿಸಿ ಕೊಟ್ಟಿಲ್ಲ.
ಹಾ,
ಎಲ್ಲಿ ಬೇಕಾದ್ರೂ ಓದ್ಬೋದು, ಆಯ್ತು, ಅಲ್ಲಿ ಹೋಗ್ತಾರೆ, ಅಲ್ಲಿ ಜಾಯಿನ್ ಆಗ್ತಾರೆ. ಪಾಪ ಗೌರ್ಮೆಂಟ್ ಶಾಲೆಗಳಲ್ಲಿ ಸುಮಾರು ಮಕ್ಳು ಜಾಯಿನ್ ಆಗಿರ್ತಾರೆ. ಅಲ್ಲಿ ಅವ್ರನ್ನ ಕಡೆಗಣಿಸ್ಬಿಟ್ಟಿರ್ತಾರೆ. ಆಮೇಲೆ ಒಂದು ಸ್ವಲ್ಪ ವರ್ಷಗಳ ಕಳೆದ ಮೇಲೆ ಅವ್ರ ಏನ್ ಮಾಡ್ತಾರೆ, ಒಂದ ಹನ್ನೆರಡು ವರ್ಷನೋ ಹದಿನೈದು ವರ್ಷನೋ ಆದ್ಮೇಲೆ ಅವಾಗ ತಂದೆ ತಾಯಿಗೆ ಅರಿವು ಮೂಡುತ್ತೆ, ಹಾ ನಾವು ತುಂಬಾ ತಪ್ಪು ಮಾಡ್ಬಿಟ್ವಿ ಅಂತ ಹೇಳಿ ಅವಾಗ ಏನ್ ಮಾಡ್ತಾರೆ ಅವರು, ಇಂಥ ಸ್ಪೆಷಲ್ ಶಾಲೆಗಳಿಗೆ ಕರ್ಕೊಂಡ್ ಬರ್ತಾರೆ.
ಅರಿವು ಬರುತ್ತೆ, ತಪ್ಪು ಮಾಡಿದ್ವಿ ನಾವು ಅಂತ. ಹಾ
ಆ ಟೈಮಲ್ಲಿ ಕರ್ಕೊಂಡ್ ಬರೋದಕ್ಕಿಂತ ಮೊದಲೇ ನಾನ್ ಹೇಳೋದು, ಸರ್ಕಾರದಿಂದನೇ ಒಂದು ಆದೇಶ ಬರ್ಬೇಕು.
ಹಾ
ಏನಂದ್ರೆ, ಮೊದಲ ಪ್ರೈಮರಿ ಎಜುಕೇಶನ್ ಇವ್ರದ್ದು ಏನಿದ್ರು ಬೇಸಿಕ್ ಎಜುಕೇಶನ್ ಅವ್ರಿಗೆ ಬೇಕಾಗಿರೋದು ಸ್ಪೆಷಲಿ ಅವ್ರಿಗಾಗಿಯೇ ಇರುವಂತ ಸಂಸ್ಥೆಗಳಲ್ಲೇ ಆಗ್ಬೇಕು.
ಹ್ಮ್ ಹ್ಮ್ ಹೌದು, ವಿಶೇಷ ಶಾಲೆ
ಹಂಗಿದ್ರೆ ಮಾತ್ರ ಸೆವೆಂತ್ ವರೆಗೆ ಅಥವಾ ಹತ್ತನೇ ಕ್ಲಾಸ್ ತನಕ ಆದ್ರೂ ಪರವಾಗಿಲ್ಲ.
ಅಲ್ವಾ? ಇದ್ರೆ ಒಳ್ಳೇದು. ಹಾ,
ಆದ್ರೆ ಪರಿಪೂರ್ಣ ಆಗ್ಬೇಕು ಅಂದ್ರೆ, ಅವರು ಶಿಕ್ಷಣ ಪರಿಪೂರ್ಣ ಆಗ್ಬೇಕು ಅಂದ್ರೆ ಯಾವಾಗಾದ್ರೂ ಅಷ್ಟೇ ಅಲ್ವಾ ಸರ್, ಒಂದು ಬೇಸ್ ಸರಿ ಇತ್ತು ಅಂದ್ರೆ ಮಾತ್ರ ಮನೆ ಸರಿಯಾಗಿಲ್ಲತ್ತಲ್ಲ.
ಹೌದು ಹೌದು,
ಹಾಗೆಯೇ ಒಂದ್ ಬೇಸ್ ಎಜುಕೇಶನ್ ಅವ್ರಿಗೆ ಸರಿಯಾಗಿ ಬಿತ್ತು ಅಂದ್ರೆ ಮುಂದಕ್ಕೆ ಅವ್ರಿಗೆ ಹೇಗ್ ಬೇಕಾದ್ರು ಮುಂದುವರಿಬಹುದು, ಏನ್ ಬೇಕಾದ್ರೂ ಆಗ್ಬೋದು.
ಆಗ್ಬೋದು, ಹೌದು, ಆಗ್ಬೋದು. ಸೊ ಈ ಕಾರ್ಯಕ್ರಮವನ್ನ ಯಾರಾದ್ರೂ ಸರ್ಕಾರಿ ಅಧಿಕಾರಿಗಳು ನೋಡ್ತಾ ಇದ್ರೆ ದಯವಿಟ್ಟು ಇಲ್ಲಿ ಗಮನಿಸಿ. ನಮ್ಮ ಅಂಧ ಮಕ್ಕಳು ತಮ್ಮ ಜೀವನದಲ್ಲಿ ಏನಾದ್ರೂ ಸಾಧನೆಯನ್ನು ಮಾಡಬೇಕಿದ್ರೆ, ಅವರಿಗೆ ಬೇಕಾದ ಪರಿಪೂರ್ಣ ಶಿಕ್ಷಣ ದೊರೆಯಬೇಕಿದ್ರೆ ಅಂತ ಮಕ್ಕಳು ಇಂತಹ ವಿಶೇಷ ಶಾಲೆಗಳಲ್ಲಿ ಕಲಿಯುವ ಅಗತ್ಯವಿದೆ. ಅವರು ಯಾವುದೇ ಶಾಲೆಯಲ್ಲಿ ಕಲಿತರೆ ಆಗಬಹುದು ಎಂಬ ನೀತಿ ಇಂದು ಇದೆ. ಆದ್ರೆ ಅವರು ಯಾವುದೇ ಶಾಲೆಯಲ್ಲಿ ಕಲಿತರೆ ಅವರಿಗೆ ಬೇಕಾದ ಸೂಕ್ತ ಶಿಕ್ಷಣ ಅಲ್ಲಿ ದೊರೆಯಲು ಸಾಧ್ಯವಿಲ್ಲ. ದಯವಿಟ್ಟು ಸರ್ಕಾರ ಇದನ್ನ ಗಣನೆಗೆ ತೆಗೆದುಕೊಳ್ಬೇಕು ಎಂದು ನಾನು ಈ ಮೂಲಕ ತಮ್ಮಲ್ಲಿ ಪ್ರಾರ್ಥಿಸ್ತೇನೆ. ನನ್ನ ಕೈಯಲ್ಲಿ ಟೆಕ್ಟೈಲ್ ವರ್ಲ್ಡ್ ಅಟ್ಲಾಸ್ ಇದೆ. ಈ ಟೆಕ್ಟೈಲ್ ಅಂದ್ರೆ ಟಚ್ ಮಾಡುವುದಂತ, ಸ್ಪರ್ಶಿಸಿ ಅವರು ಅದನ್ನ ಯಾವ ರೀತಿ ಅರಿವಿಗೆ ಪಡೀತಾರೆ ಅಂತೇಳಿ ಇಲ್ಲಿ ನೋಡಬಹುದು ನೀವು. ಇದು ಭಾರತದ ಮ್ಯಾಪ್ ನೋಡಿ, ನಿಮ್ಗೆ ಕಾಣ್ತದೆ, ಇದು ಭಾರತದ ಮ್ಯಾಪ್. ಆ ನೋಡಿ, ಈ ತರ ಅವರು ಸ್ಪರ್ಶಿಸಿ ಇಡೀ ಭಾರತದ ಮ್ಯಾಪ್ ಅನ್ನು ಅವರು ಫೀಲ್ ಮಾಡ್ತಾರೆ. ಈ ಇಡೀ ಟೆಕ್ಟೈಲ್ ಅಂದ್ರೆ ಟೆಕ್ಟೈಲ್ ಅಂದ್ರೆ ಟಚ್ ಮಾಡೋದು. ಈ ಟೆಕ್ಟೈಲ್ ವರ್ಲ್ಡ್ ಅಟ್ಲಾಸ್ ಅಲ್ಲಿ ಇಡೀ ಪ್ರಪಂಚದ ಮ್ಯಾಪ್ ಅನ್ನು ಅವರು ಸ್ಪರ್ಶಿಸಿ ಅನುಭವಕ್ಕೆ ಪಡೀತಾರೆ. ನೋಡಿ, ಇಲ್ಲಿ ಇಲ್ಲಿ ಮಾಹಿತಿ ಇದೆ ನಾರ್ತ್ ಅಮೆರಿಕದ ಬಗ್ಗೆ. ಸೊ ಅವ್ರು ಏನ್ ಮಾಡ್ತಾರೆ, ಇದನ್ನ ಓದ್ಲಿಕ್ಕೆ ಬರುವವರು ಅದನ್ನ ಓದ್ಬಹುದು, ಓದ್ಲಿಕ್ಕೆ ಬಾರದವರು ಅದನ್ನ ಈ ಬ್ರೈಲ್ ಲಿಪಿಯ ಮೂಲಕ ಅದನ್ನ ಓದುವ ವ್ಯವಸ್ಥೆ ಈ ಪುಸ್ತಕದಲ್ಲಿ ಇದೆ. ನೋಡಿ, ಇಲ್ಲೊಂದು ಬೇರೊಂದು ನಾರ್ತ್ ಅಮೆರಿಕದ ಇದು ಮ್ಯಾಪ್ ಅನ್ನ ನೋಡ್ತಾ ಇದ್ದೀರಿ. ಅದೇ ರೀತಿ ಇಡೀ ಅಟ್ಲಾಸ್ ಇಲ್ಲಿದೆ. ಸೊ ಈ ಶಾಲೆಯಲ್ಲಿ ಮಕ್ಕಳು ಚಟುವಟಿಕೆಗಳ ಮೂಲಕ ತಮ್ಮನ್ನ ತೊಡಗಿಸ್ಕೊಳ್ತಾರೆ ಹಾಗೂ ತಮ್ಮ ಕೌಶಲ್ಯಗಳನ್ನ ಅವರು ಬೆಳೆಸ್ಕೊಳ್ತಾ ಇದ್ದಾರೆ. ಸ್ನೇಹಿತರೆ, ಇಂದು ನಮ್ಮ ಜೊತೆ ಇದ್ದಾರೆ ಈ ಅಂಧ ಮಕ್ಕಳಿಗೆ ವಿಜ್ಞಾನವನ್ನು ಕಲಿಸುವ ಗಾಯತ್ರಿ ಮೇಡಮ್. ಅವರು ಅಂಧರಲ್ಲ, ಹೆಚ್ಚಿನ ಶಿಕ್ಷಕರು ಇಲ್ಲಿ ಅಂಧರು. ಮೇಡಮ್, ನೀವು ಅಂಧರಲ್ಲದಿದ್ದರೂ ಅಂಧ ಮಕ್ಕಳಿಗೆ ಕಲಿಸಲು ಹೇಗೆ ಸಾಧ್ಯವಾಗ್ತಾ ಇದೆ ನಿಮ್ಗೆ?
ಅದು ಒಂದು ಅನಿರೀಕ್ಷಿತ ಭೇಟಿ ಅಂತ ಹೇಳ್ಬೋದು ಈ ಶಾಲೆಗೆ ನಾನು, ಆಯ್ತಾಯ್ತಾ. ನಾನು ಡಿ ಎಡ್ ಮಾಡಿಬಿಟ್ಟು ಸೈಟೆಡ್ ಸ್ಕೂಲಲ್ಲಿ ಟೀಚ್ ಮಾಡ್ತಾ ಇದ್ದೆ. ಆವಾಗ ಸ್ವಲ್ಪ ಬ್ರೇಕಪ್ ಆಯಿತು, ಎಲ್ಲಿಯೂ ಕೆಲಸ ಸಿಗ್ಲಿಲ್ಲ ಅಂತ ಹೇಳಿ ಹೀಗೆ ನಾನು ಯೋಚನೆ ಮಾಡ್ತಿರುವಾಗ ನನ್ನ ಆ, ಮಾವ ಒಂದು ಈ ಶಾಲೆಯನ್ನ ರೆಕಮೆಂಡ್ ಮಾಡಿದ್ರು. ಈ ಶಾಲೆ ಇಂಥದ್ದೊಂದು ಶಾಲೆ ಉಂಟು, ನೀನು ಕೆಲಸ ಮಾಡ್ಬೋದಾ ಅಂತ ಹೇಳಿ. ಫಸ್ಟ್ ಫಸ್ಟಿಗೆ ನಂಗೆ ಈ ಫೀಲ್ಡೇ ಗೊತ್ತಿರ್ಲಿಲ್ಲ. ಆ, ಅಂಧ ಮಕ್ಕಳು ಸಹ ಇರ್ತಾರೆ, ಒಂದು ಬ್ಲೈಂಡ್ ಅಂತ ಒಂದು ಇದೇ ಕಾನ್ಸೆಪ್ಟೇ ಇರ್ಲಿಲ್ಲ ನನಗೆ. ಈ ಶಾಲೆಗೆ ಬಂದ್ಮೇಲೆ ಆ ಈ ಬ್ರೈಲ್ ಬಗ್ಗೆ ಗೊತ್ತಾಯ್ತು ನನಗೆ. ಓ, ಈ ತರ ಇದೆ ನಮ್ಮ ಇದು ಅಂತೇಳಿ. ಸಿಕ್ಸ್ ಡಾಟ್ ಅಲ್ಲಿ ವ್ಯತ್ಯಾಸ ಆದಾಗ ಅದು ಎ ಬಿ ಸಿ ಡಿ ಹೀಗೆಲ್ಲ ನನಗೆ ಅದು ಚೆನ್ನಾಗಿ ನಾನು ಅದನ್ನು ಹೇಳಿಕೊಡ್ಲಿಕ್ಕೆ ಸಮರ್ಥ ಹೇಳಿದೆ. ಈಗ ನಾನು ಅಲ್ಲಿ ವೈಷ್ಣವಿ ಎನ್ನುವಂತಹ ಒಂದು ಸ್ಟೂಡೆಂಟಿಗೆ ನಾನು ಬ್ರೈಲ್ ಈ ಸಲ ಕಲಿಸ್ಲಿಕ್ಕೆ ಇದು ಮಾಡ್ತಾ ಇದ್ದೇನೆ. ಅವಳು ಈಗ ಎ ಟು ಝೆಡ್ ಚೆಂದ ಮಾಡಿ ಬರೀತಾಳೆ. ಅದು ನನಗೆ ಒಂದು ಬಹಳ ಖುಷಿಯ ವಿಷಯ. ಸ್ಪೆಷಲ್ ಡಿ ಎಡ್ ಅಂತಾನೆ ಒಂದು ಕೆಟಗರಿ ಇದೆ. ನಂದು ನಾರ್ಮಲ್ ಡಿ ಎಡ್ ಮಾಡಿ ನಾನು ಈ ಶಾಲೆಗೆ ಬಂದಿರುವಂತದ್ದು.
ನೋಡಿ ಸ್ನೇಹಿತರೆ, ಇವರು ನಾರ್ಮಲ್ ಡಿ ಎಡ್ ಮಾಡಿ ಗಾಯತ್ರಿ ಮೇಡಮ್ ಇಂದು ವಿಶೇಷ ಚೇತನ ಮಕ್ಕಳಿಗೆ ಕಲಿಸ್ತಾ ಇದ್ದಾರೆ. ಮೇಡಮ್, ನಿಮಗೆ ಈ ವೃತ್ತಿಯಲ್ಲಿ ನಿಮಗೆ ತೃಪ್ತಿ ಇದೆಯಾ ಮೇಡಮ್?
ಅಫ್ಕೋರ್ಸ್ ಖಂಡಿತ ತೃಪ್ತಿ ಇದೆ.
ಆ, ಯಾಕೆಂತ ಹೇಳಿದ್ರೆ ಈಗ ಸೈಟೆಡ್ ಮಕ್ಕಳಿಗೆ ಟೀಚ್ ಮಾಡುವಂತಹ ರೀತಿಯೇ ಬೇರೆ, ಒಂದು ಅಂಧ ಮಗುವಿಗೆ ಕಲಿಸುವಂತಹ ರೀತಿಯೇ ಬೇರೆ. ಇದು ತುಂಬಾ ಒಂದು ಟಫ್ ಇದು ಅಂತ ಹೇಳ್ಬೋದು. ಆದ್ರೆ ನಾವು ಎಷ್ಟು ಇಂಟ್ರೆಸ್ಟ್ ತಕೊಂಡು ನಾವು ಮಾಡ್ತೇವೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಇದು. ಅರ್ಥ ಆಯ್ತಾ? ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಯಾವ್ದು ಮಾಡ್ಲಿಕ್ಕೆ ಆಗಲ್ಲ ನಮ್ಗೆ. ನಮ್ಮ ಆಸಕ್ತಿ ಮೇಲೆ ನಾವೇನಾದ್ರೂ ಸಾಧನೆ ಮಾಡ್ಬೋದು.
ನಿಮ್ಮ ತಾಳ್ಮೆ ಹಿಂದಿನಕ್ಕಿಂತ ಹೆಚ್ಚಾಗಿದೆ ಮೇಡಮ್?
ಖಂಡಿತ ಎಲ್ಲರೂ ಹೇಳ್ತಾರೆ, ಅಫ್ಕೋರ್ಸ್ ನೀವು ಪುಣ್ಯವಂತರು, ಈ ಶಾಲೆಯಲ್ಲಿ ನೀವು ವರ್ಕ್ ಮಾಡ್ತಿದ್ದೀರಲ್ಲ ಅಂತ ಹೊರಗಡೆ ಹೋದಾಗ ಎಲ್ಲರೂ ಗುರುತಿಸ್ತಾರೆ.
ನಿಜವಾಗಿಯೂ ನಿಮಗೆ ದೇವರ ಆಶೀರ್ವಾದ ಖಂಡಿತ ಇರುತ್ತೆ. ಧನ್ಯವಾದಗಳು ಮೇಡಮ್.